ಪನ್ನೀರ್ ರೈಸ್ ನೈಟಲ್ಲಿ ಮಿಕ್ಕಿರೋ ಅನ್ನದಲ್ಲಿ ಬೇಗ ಹೇಗೆ ಮಾಡೋದಂತ ನೋಡೋಣ. ಒಂದು ಬೌಲಿಗೆ ಪನ್ನೀರನ್ನ ಕ್ಯೂಬಾಗಿ ಕಟ್ ಮಾಡಿಕೊಂಡು ಅರಿಶಿಣ, ಖಾರದ ಪುಡಿ ಮತ್ತು ಸಾಲ್ಟ್ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 to 15 minutes ಹಾಗೆ ಇಡೋಣ. ಒಂದು ಪ್ಯಾನಲ್ಲಿ ಬಟರ್ನ ಹಾಕಿ ಅದು ಲಿಕ್ವಿಡ್ ಆದಮೇಲೆ ಅದು ಕ್ಯೂಬ್ ಮಾಡ್ಕೊಂಡಿರೋವಂಥ ಪನ್ನೀರನ್ನ ಆ್ಯಡ್ ಮಾಡೋಣ. ಅದನ್ನು ಬಟರಲ್ಲಿ ಮಿಕ್ಸ್ ಮಾಡಿ ಒಂದು 10 to 15 minutes low ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಒಂದು ಸ್ವಲ್ಪ ರೋಸ್ಟ್ ಮಾಡೋಣ. ರೋಸ್ಟ್ ಆದಮೇಲೆ ಅದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ. ಅದೇ ಪ್ಯಾನಲ್ಲಿ ಬಟರ್ ಹಾಕಿ ಅದು ಲಿಕ್ವಿಡ್ ಆದಮೇಲೆ ಹಸಿ ಬಟಾಣಿ ಹಾಕಿ ಮಿಕ್ಸ್ ಮಾಡೋಣ. ಬಟಾಣಿ ಒಂದು ಸ್ವಲ್ಪ ಬಿಸಿ ಬಿಸಿ ಆದಮೇಲೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಅದನ್ನು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಆನಿಯನ್ ಹಾಕಿ ಅದನ್ನು ಸಮೇತ ಬಾಡಿಸ್ಕೊಳ್ಳೋಣ. ಅದೊಂದು ಸ್ವಲ್ಪ ರೋಸ್ಟ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲದರ ಜೊತೆ ಅರಿಶಿಣ, ಉಪ್ಪು, ಗರಂ ಮಸಾಲ, ಜೀರಾ ಪೌಡರ್ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಕ್ಯೂಬ್ ಮಾಡಿರೋಂಥ ಪನ್ನೀರನ್ನ ಆ್ಯಡ್ ಮಾಡೋಣ. ರೋಸ್ಟ್ ಆಗಿರೋವಂಥದ್ದು ಹಾಕಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮಸಾಲ ಜೊತೆ ಪನ್ನೀರು. ಈಗ ರೈಸ್ ಆ್ಯಡ್ ಮಾಡೋಣ. ರೈಸ್ ಆ್ಯಡ್ ಆದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ನೈಟ್ ಟೈಮಲ್ಲಿ ಮಿಕ್ಕಿರುತ್ತಲ್ಲ ಅನ್ನನ ಕ್ವಿಕ್ಕಾಗಿ ಫಾಸ್ಟಾಗಿ ಮಾಡುವಂಥದ್ದು, ಈಸಿಯಾಗಿ ಬ್ರೇಕ್ಫಾಸ್ಟಿಗೆ ರೆಡಿ. ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡೋಣ. So ready to eat. Taste ನೋಡೋಣ, ತುಂಬ ಚೆನ್ನಾಗಿದೆ.